ಯೋಗವನದ ಆತ್ಮೀಯರೇ ಮತ್ತು ಆಯುಷ್ ಟಿವಿ ವೀಕ್ಷಕರೇ, ಶ್ರೀ ಸಿದ್ಧಲಿಂಗೇಶ್ವರ yogavana betta ಅರ್ಪಿಸುವ vanamulike ಕಾರ್ಯಕ್ರಮ ಪ್ರತಿ ಸೋಮವಾರ ಮತ್ತು ಶುಕ್ರವಾರ ಬೆಳಗ್ಗೆ 11:30ರಿಂದ 12:30ರವರೆಗೆ ವೀಕ್ಷಿಸಿ ನೇರ ಪ್ರಸಾರದಲ್ಲಿ. ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ನಮಗೆ ತಿಳಿಸಿ ಮತ್ತು ಕಾರ್ಯಕ್ರಮದ ಉಪಯೋಗವನ್ನು ಪಡೆದುಕೊಳ್ಳಿ.
ಅಡುಗೆ ಮನೆ ವೈದ್ಯ ಮೂಲಂಗಿಯ ಸಲಾಡನ್ನು ಹೇಗೆ ಮಾಡೋದು ಅಂತ. ನಿಮ್ಮ ಮೂಲವ್ಯಾಧಿ ಸಮಸ್ಯೆ ಅನ್ನೋದನ್ನು ಗುಣ ಮಾಡ್ಕೊಳ್ಬೋದು. ಮಲಬದ್ಧತೆ ಸಮಸ್ಯೆ ಇರೋದಿಲ್ಲ, ಜೀರ್ಣಾಂಗದ ಸಮಸ್ಯೆಗಳಿರೋದಿಲ್ಲ, ಗ್ಯಾಸ್ಟ್ರಿಕ್ಕು, ಗ್ಯಾಸ್ ಆಗುತ್ತೆ, ಹೊಟ್ಟೆ ಉಬ್ಬರ ಆಗುತ್ತೆ ಅಂತಿರಲ್ಲ, ಆ ಸಮಸ್ಯೆ ಇರೋದಿಲ್ಲ. ಸಂಪೂರ್ಣ ಹೊಟ್ಟೆ ಮತ್ತು ಮಲದ್ವಾರದ ಸಂಬಂಧ ಯಾವುದೇ ಸಮಸ್ಯೆ ಇದ್ದರೂ ಈ ಮೂಲಂಗಿ ಸಲಾಡನ್ನು ದಿನನಿತ್ಯ ಬಳಸಿ ಖಂಡಿತವಾಗ್ಲೂ ನೀವು ಆ ಸಮಸ್ಯೆಯಿಂದ ಹೊರಗೆ ಬರ್ತೀರಾ. ನಮಸ್ಕಾರ ವೀಕ್ಷಕರೇ, ಅಡುಗೆ ಮನೆ ವೈದ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಪ್ರತಿದಿನ ರುಚಿ ರುಚಿಯಾದ ಊಟವನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಎಲ್ಲರೂ ಕೂಡ ಅದನ್ನು ಅಭ್ಯಾಸ ಮಾಡ್ತಿದ್ದೀರಾ, ಮನೆಯವ್ರಿಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಒಂದು ವಾರಗಳ ಕಾಲ ಈ ರೀತಿ ನಿಮ್ಮ ಆಹಾರವನ್ನು ಬದಲಾಯಿಸಿ ನೋಡಿ. ಮುಂದಿನ ವಾರ ನೀವೇ ಹೇಳ್ತೀರಾ ನನ್ನ ದೇಹದಲ್ಲಿ ಆದಂಥ ಬದಲಾವಣೆಗಳು ಎಷ್ಟು ಒಳ್ಳೆಯದಾಗಿದೆ, ಮೈ ಹಗೂರವಾಗಿದೆ, ಆಹಾರಗಳಲ್ಲಿ ಏನೋ ಒಂದು ರೀತಿಯ ಚೈತನ್ಯ ಬಂದಿದೆ, ಸುಸ್ತು ಆಯಾಸ ಕಡಿಮೆ ಆಗಿದೆ, ನಿದ್ರೆ ಚೆನ್ನಾಗಿ ಬರ್ತಾಯಿದೆ, ಡೈಜೆಷನ್ ಚೆನ್ನಾಗಿದೆ, ಲವಲವಿಕೆಯಿಂದ ಓಡಾಡ್ಕೊಂಡು ಕೆಲಸ ಮಾಡ್ತಿದ್ದೀನಿ, ದೇಹದಲ್ಲಿ ಉಷ್ಣತೆ ಕಡಿಮೆ ಆಗಿದೆ, ಮೈಯುರಿ, ಕೈಕಾಲುರಿ, ತಲೆ ಉರಿ, ಕಣ್ಣುರಿ ಈ ರೀತಿ ತೊಂದರೆ ಆಗ್ತಿತ್ತು. ಮುಖ್ಯವಾಗಿ ಮಲಬದ್ಧತೆ ಸಮಸ್ಯೆ ಆಗ್ತಿತ್ತು. ನಾನು ಏನು ಊಟ ಮಾಡಿದ್ರೂ ಜೀರ್ಣ ಆಗ್ತಿರ್ಲಿಲ್ಲ, ಮೋಷನ್ ಕಂಪ್ಲೀಟ್ ಅನಿಸ್ತಾ ಇರಲಿಲ್ಲ. ಆದರೆ ನಿಮ್ಮ ಅಡುಗೆ ಮನೆ ವೈದ್ಯ ಈ ಒಂದು ಕಾರ್ಯಕ್ರಮವನ್ನು ನೋಡಿದ ಮೇಲೆ ಆದಂಥ ಬದಲಾವಣೆ ನನ್ನ ದೇಹದಲ್ಲಿ ತುಂಬ ಚೆನ್ನಾಗಿದೆ ಅನ್ನೋ ಉತ್ತರವನ್ನು ನೀವೇ ಕೊಡ್ತೀರಾ. ಸೊ ಅದೇ ರೀತಿ ಇವತ್ತಿನ ಸಂಚಿಕೆಯಲ್ಲಿ ಮೂಲಂಗಿಯ ಸಲಾಡನ್ನು ಹೇಗೆ ಮಾಡೋದು ಅಂತ. ಹಸಿ ಮೂಲಂಗಿಯನ್ನು, ಸಾಮಾನ್ಯ ಮೂಲಂಗಿಯನ್ನು ತಿನ್ನೋಕೆ ಎಲ್ಲರೂ ಮೂಗು ಮುರಿತಾರೆ ಅಂತ ಹೇಳ್ಬೋದು, ಯಾಕಂದರೆ ಅದ್ರ ರುಚಿ ಇಲ್ಲದೆ ಇರೋ ತರಕಾರಿ ಅಂತ, ಖಾರ ಆಗುತ್ತೆ ಅಂತ ಅನಿಸುತ್ತೆ. ಆದರೆ ಅಂಥ ಒಂದು ಮೂಲಂಗಿಯನ್ನು ಹಸಿಯಾಗಿ ತಿನ್ನಲಿಕ್ಕೆ ಯಾವ ರುಚಿಯನ್ನು ನಾವು ಕೊಡ್ಬೋದು ಅಂತ. ಈ ಮೂಲಂಗಿಯನ್ನು ನೀವು ಪ್ರತಿನಿತ್ಯ ಬಳಸಿದ್ದೇ ಆದರೆ ನಿಮ್ಮ ಮೂಲವ್ಯಾಧಿ ಸಮಸ್ಯೆ ಅನ್ನೋದನ್ನು ಗುಣ ಮಾಡ್ಕೊಳ್ಬೋದು. ಮಲಬದ್ಧತೆ ಸಮಸ್ಯೆ ಇರೋದಿಲ್ಲ, ಜೀರ್ಣಾಂಗದ ಸಮಸ್ಯೆಗಳಿರೋದಿಲ್ಲ, ಗ್ಯಾಸ್ಟ್ರಿಕ್ಕು, ಗ್ಯಾಸ್ ಆಗುತ್ತೆ, ಹೊಟ್ಟೆ ಉಬ್ಬರ ಆಗುತ್ತೆ ಅಂತಿರಲ್ಲ, ಆ ಸಮಸ್ಯೆ ಇರೋದಿಲ್ಲ. ಸಂಪೂರ್ಣ ಹೊಟ್ಟೆ ಮತ್ತು ಮಲದ್ವಾರದ ಸಂಬಂಧ ಯಾವುದೇ ಸಮಸ್ಯೆ ಇದ್ದರೂ ಈ ಮೂಲಂಗಿ ಸಲಾಡನ್ನು ದಿನನಿತ್ಯ ಬಳಸಿ ಖಂಡಿತವಾಗ್ಲೂ ನೀವು ಆ ಸಮಸ್ಯೆಯಿಂದ ಹೊರಗೆ ಬರ್ತೀರಾ. ಇಲ್ಲಿ ಮುಖ್ಯವಾಗಿ ನಾನು ಮೂಲಂಗಿ ಸಲಾಡಲ್ಲಿ ಮೊಸರನ್ನು ಬಳಸ್ಕೊಳ್ತಾ ಇದ್ದೀನಿ. ಸೊ ಹಾಗಾಗಿ ಈ ಮೂಲಂಗಿಯ ಸಲಾಡನ್ನು ನಾನು ಹೇಳಿದ ರೀತಿ ನೀವು ಮಾಡೋದಾದರೆ ಹಗಲಲ್ಲಿ ಮಾಡ್ಕೊಳ್ಬೇಕು. ಸಂಜೆ 5 ಗಂಟೆ ನಂತರ ಈ ಒಂದು ಸಲಾಡನ್ನು ಬಳಸೋ ಹಾಗಿಲ್ಲ. ಆದರೆ ನೀವು ಮೂಲಂಗಿಯನ್ನು ಹೆಚ್ಚಿಟ್ಕೊಂಡು ಕಟ್ ಮಾಡಿ ಇಟ್ಕೊಂಡು ರಾತ್ರಿ ತಿನ್ಬಹುದು. ಆದರೆ ಈಗ ನಾನು ಹೇಳ್ಕೊಡ್ತಿರೋ ಸಲಾಡ್ ಸಂಜೆ 5 ಗಂಟೆ ಮುಂಚಿತವಾಗಿ ಮಾತ್ರ ಬಳಸಬೇಕು. 5 ಗಂಟೆಗಳ ನಂತರ ಮೊಸರು ಮಜ್ಜಿಗೆಯನ್ನು ಬಳಸೋ ಹಾಗಿಲ್ಲ, ಅದು ವಿರುದ್ಧ ಆಹಾರವಾಗುತ್ತೆ. ಹಾಗಾಗಿ ಸಾಮಾನ್ಯ ಮಧ್ಯಾಹ್ನದ ಊಟದಲ್ಲಿ ನೀವು ಇದನ್ನು ಬಳಸೋದು ಸೂಕ್ತ. ಸೊ ಈ ಒಂದು ಮೂಲಂಗಿ ಸಲಾಡ್ಗೆ ಬೇಕಾಗಿರುವಂಥ ಸಾಮಗ್ರಿಗಳು: ಮೂಲಂಗಿ ತುರಿದಿಟ್ಕೊಂಡಿದ್ದೀನಿ, ಒಂದು ಬಟ್ಲಷ್ಟು ಮೂಲಂಗಿಯನ್ನು ತುರಿದಿದ್ದೀನಿ, ಒಂದು ಬಟ್ಲಷ್ಟು ಮೊಸರನ್ನು ಇಟ್ಕೊಂಡಿದ್ದೀನಿ. ಹುಳಿ ಇರಬಾರ್ದು ಮೊಸರು, ಅಂದರೆ ಅವತ್ತಿನ ಮೊಸರೇ ಇರಬೇಕು, ಹುಳಿ ಇರಬಾರ್ದು. ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ಈರುಳ್ಳಿ ಮತ್ತು ಸೈಂಧವ ಲವಣವನ್ನು ಬಳಸ್ತಾ ಇದ್ದೀನಿ. ಸೊ ಇದನ್ನು ಬಳಸ್ಕೊಂಡು ಹೇಗೆ ಸಲಾಡನ್ನು ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ಬಟ್ಲಿಗೆ ಮೂಲಂಗಿಯನ್ನು ತುರಿದಿಟ್ಟುಕೊಂಡಿರ್ತಕ್ಕಂಥ ಮೂಲಂಗಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಮೂಲಂಗಿಗೆ ಸ್ವಲ್ಪ ಈರುಳ್ಳಿಯನ್ನು ಹಾಕ್ಕೊಳ್ಳೋಣ. ಈರುಳ್ಳಿ ಆಪ್ಷನಲ್ಲು, ನಿಮಗೆ ಇಷ್ಟ ಇದ್ದರೆ ಹಾಕ್ಕೋಬೋದು, ಬಟ್ ಈರುಳ್ಳಿ ಸೇರಿಸಿದ್ರೆ ನಿಮಗೆ ಇನ್ನೂ ಚೆನ್ನಾಗಿ ಕೆಲಸ ಆಗತ್ತೆ ದೇಹದಲ್ಲಿ. ಈರುಳ್ಳಿ ಕೂಡ ತುಂಬ ಒಳ್ಳೆಯ ಔಷಧಿ ಗುಣಗಳನ್ನು ಹೊಂದಿದೆ, ಹಾಗಾಗಿ ಈರುಳ್ಳಿಯನ್ನು ಸೇರಿಸ್ಬೋದು. ಮೊಸರು ನಿಮಗೆ ಎಷ್ಟು ಇಷ್ಟ ಆಗುತ್ತೋ ಅಷ್ಟು ಬಳಸ್ಬೋದು, ಇದರಲ್ಲಿ ಯಾವುದೇ ಲಿಮಿಟ್ಸ್ ಇಲ್ಲ. ಸೊ ಮೊಸರು ತಿಂದಷ್ಟು ಒಳ್ಳೆಯದು. ನಿಮಗೆ ಗಟ್ಟಿಯಾಗಿ ಬೇಕಾದರೂ ಕಲಿಸ್ಕೊಳ್ಬೋದು ಅಥವಾ ತೆಳ್ಳಗೆ ಬೇಕಾದರೂ ಮಾಡ್ಕೊಳ್ಬೋದು. ನಾನು ಸ್ವಲ್ಪ ಮೊಸರು ಜಾಸ್ತಿನೇ ಬಳಸ್ತೀನಿ. ಇನ್ನು ಕೊತ್ತಂಬರಿ ಸೊಪ್ಪು. ಈ ಕೊತ್ತಂಬರಿ ಸೊಪ್ಪು ಯಾವುದೇ ಅಡುಗೆಯಲ್ಲಿ ಬಳಸಿದ್ರೆ ಅದರ ಅಂದನೇ ಬೇರೆ ಆಗಿಬಿಡುತ್ತೆ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕಾಣುತ್ತೆ. ಮೆಂತ್ಯ ಸೊಪ್ಪು ನಾನು ಪ್ರತಿ ಎಪಿಸೋಡಲ್ಲಿ ಹೇಳ್ತಿರ್ತೀನಿ, ಮೆಂತ್ಯ ಸೊಪ್ಪನ್ನು ಹಸಿಯಾಗಿ ಬಳಸಿ ಆದಷ್ಟು ಅಂತ. ಸೊ ಹಸಿಯಾಗಿ ತಿನ್ನಬೇಕಂದ್ರೆ ಹಾಗೆ ತಿನ್ನೋದು ಕಷ್ಟ. ಈ ರೀತಿ ಕೊತ್ತಂಬರಿ ಸೊಪ್ಪು ಜೊತೆಗೆ ಮಿಕ್ಸ್ ಮಾಡಿಬಿಟ್ರೆ ನಿಮಗೆ ಅಷ್ಟು ಗೊತ್ತಾಗೋದಿಲ್ಲ. ಸೈಂಧವ ಲವಣವನ್ನು ಬಳಸ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಯಾರೆಲ್ಲ ಮೂಲಂಗಿ ತಿನ್ನೋಕ್ಕೆ ಇಷ್ಟಪಡಲ್ಲ, ಈ ಥರ ಮಾಡಿಕೊಡಿ, ಅವರು ಎಷ್ಟು ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ ಅಂತ. ಎಲ್ಲರಿಗೂ ಖುಷಿಯಾಗುತ್ತೆ ಇದು ಮೂಲಂಗಿ ಮೊಸರು ಹಾಕಿರೋಂಥ ಸಲಾಡ್ ತಿಂದರೆ. ಒಂದೊಂದು ಬಟ್ಲಷ್ಟು ತಿನ್ಬೇಕು ಇದನ್ನು, ಸುಮ್ಮನೆ ರುಚಿಗೆ 2 ಸ್ಪೂನ್ ತಿನ್ನೋದಲ್ಲ, ಫುಲ್ ಒಂದು ಬೌಲ್ ಒಬ್ಬರು ತಿನ್ನಬೇಕು. ಆವಾಗ ಅದರ ಕೆಲಸ ಏನಂತ ನಿಮ್ಗೆ ಅರ್ಥ ಆಗುತ್ತೆ. ಸೊ ಇಷ್ಟನ್ನು ಕೂಡ ನೀವು ಹೀಗೆ ಮಾಡ್ಕೊಳ್ಬೋದು. ಇನ್ನೂ ರುಚಿ ಬೇಕು ಅಂತ ಅನಿಸಿದ್ರೆ ನಿಮಗೆ ಒಗ್ಗರಣೆಯನ್ನು ಕೊಡ್ಬೋದು. ಒಗ್ಗರಣೆ ಕೊಟ್ಟರೆ ಅದು ಇನ್ನೊಂದು ಟೇಸ್ಟ್ ಕೊಡುತ್ತೆ. ಈಗ ನಾನು ಒಗ್ಗರಣೆ ಕೊಡ್ತಾಯಿದ್ದೀನಿ. ಒಗ್ಗರಣೆ ಆಪ್ಷನಲ್, ನಿಮಗೆ ಬೇಕಂದರೆ ಹಾಕ್ಕೊಳ್ಬೋದು. ಸೊ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ತುಪ್ಪ ಒಗ್ಗರಣೆಗೆ, ಸ್ವಲ್ಪನೇ ಸಾಕಾಗುತ್ತೆ. ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ.
ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಜೀರಿಗೆ, ಹಾಗೆ ಸ್ವಲ್ಪ ಹಿಂಗೆ ಹಾಕ್ಕೊಡಿ. ಇಲ್ಲಿ ಮೊಸರು ಹಾಕಿರೋದ್ರಿಂದ ನೀವು ಹಿಂಗೆ ಹಾಕಿದ್ರೆ ಶೀತ ಆಯಿತು ಅನಿಸೋದಿರಲ್ಲ, ಮತ್ತು ಡೈಜೆಷನ್ಗೆ ಒಳ್ಳೆಯದು. ಮೊಸರು ಮತ್ತು ಹಿಂಗು ಜೊತೇಲಿ ಬಳಸಿದ್ರೆ ಇನ್ನೂ ಚೆನ್ನಾಗಿ ಜೀರ್ಣ ಆಗುತ್ತೆ. ಸ್ವಲ್ಪ ಕರಿಬೇವು ಹಾಕ್ಕೊಳ್ಳೋಣ. ಒಂದೆರಡೇ ಮೆಣಸಿನ್ಕಾಯಿ ಸಾಕು, ಯಾಕಂದರೆ ಮೂಲಂಗಿ ಖಾರವಾಗಿರುತ್ತೆ, ಸೊ ಮೆಣಸಿನ್ಕಾಯಿ ಜಾಸ್ತಿ ಬೇಕಾಗಲ್ಲ. ಒಗ್ಗರಣೆ ಇಷ್ಟಪಡೋರು ಹಾಕ್ಕೊಳ್ಬೋದು, ಇಲ್ಲಾಂದರೆ ಹಾಗೆ ಕೂಡ ಮಾಡ್ಬೋದು. ರೆಡಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತದೆ. ಇದನ್ನು ಊಟ ಮಾಡುವಾಗ ಹೀಗೆ ಒಗ್ಗರಣೆ ಹಾಕಿ ಸರ್ವ್ ಮಾಡಬೇಕು. ಇದಕ್ಕೂ ನೀವು ದಾಳಿಂಬೆ ಹಣ್ಣು ಮತ್ತು ದ್ರಾಕ್ಷಿ ಹಣ್ಣುಗಳನ್ನು ಬಳಸ್ಕೋಬೋದು, ಆಪ್ಷನಲ್. ಅದನ್ನು ಇಷ್ಟಪಡೋರು ಸ್ವಲ್ಪ ದಾಳಿಂಬೆ ಹಣ್ಣು ಮತ್ತು ದ್ರಾಕ್ಷಿ ಹಣ್ಣನ್ನು ಹಾಕಿದ್ರೆ ಮೊಸರನ್ನವನ್ನು ನೋಡಿರ್ತೀರ, ದಾಳಿಂಬೆ ಹಣ್ಣು ದ್ರಾಕ್ಷಿ ಹಣ್ಣು ಹಾಕಿರೋ ಮೊಸರನ್ನ ಆ ಥರ ಇರುತ್ತೆ ಅದು. ತುಂಬ ರುಚಿಯಾದ ತಾಜಾ ಮೂಲಂಗಿ ಸಲಾಡ್ ರೆಡಿಯಾಗಿದೆ. ಈ ಮೂಲಂಗಿ ಸಲಾಡನ್ನು ನಿಮ್ಮ ಆಹಾರದ ಮೊದಲು ತಿನ್ನಬೇಕು. ಯಾವಾಗಲೂ ನೀವು ಊಟ ತಟ್ಟೆಗೆ ಊಟ ಹಾಕ್ಕೊಂಡಿರ್ತೀರ, ಆದರೆ ಮೊದಲನೇ ಆಹಾರ ಇದೇ ಆಗಬೇಕು. ಒಂದು ಬಟ್ಲಷ್ಟು ಈ ಒಂದು ಸಲಾಡನ್ನು ತಿಂದು ನಂತರ ನಿಮ್ಮ ಊಟವನ್ನು ಶುರು ಮಾಡಬೇಕು. ಕಾರಣ ಏನಂದರೆ, ನಾವು ಯಾವಾಗಲೂ ಏನು ಮೊದಲು ತಿಂತೀವೋ ಅದೇ ನಮ್ಮ ಮಲದ್ವಾರದಿಂದ ಹೊರಗೆ ಬರಲಿಕ್ಕೆ ಬರುವಂಥ ಅಂಶ. ನೀವೇನು ತಿಂತೀರೋ ಮೊದಲು ಅದು ಮಲದ್ವಾರದಿಂದ ಹೊರಗೆ ಬರುತ್ತೆ. ನಾವು ಯಾವಾಗಲೂ ಧಾನ್ಯಗಳನ್ನೇ ಮೊದಲು ತಿಂದರೆ ಧಾನ್ಯಗಳೆಲ್ಲವೂ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಹೋಗಿ ನಿಮ್ಮ ಕೊಲೋನಲ್ಲಿ, ಅಂದರೆ ನಿಮ್ಮ ಮಲದ್ವಾರ ಬರುವಂಥ ಮಲ ಬರ್ತಕ್ಕಂಥ ಜಾಗ ದೊಡ್ಡ ಕರಳ ಅಂತ್ಯದಲ್ಲಿ ಬಂದು ಆ ಒಂದು ಧಾನ್ಯಗಳು ನಿಂತರೆ ನಿಮಗೆ ಆ ಮಲ ಒಣಗೋಗುತ್ತೆ. ಆಗ ನಂತರ ತಿಂದಂಥ ಎಲ್ಲ ಆಹಾರಗಳು ಬಂದು ಅದರಿಂದ ನಿಂತ್ಕೊಳ್ಳುತ್ತೆ. ಆದರೆ ಮೋಷನ್ ಸರಿಯಾಗಲ್ಲ, ಹೊಟ್ಟೆ ನೋವು, ಮೋಷನ್ ಟೈಟ್ ಆಗುತ್ತೆ ಅಂತ ಅನಿಸುತ್ತೆ. ಈ ರೀತಿ ತೊಂದರೆಗಳಾಗ್ತಿರುತ್ತೆ. ಅಂಥವರು ಈ ಥರ ಸಲಾಡನ್ನು ಮೊದಲೇ ಒಂದು ಬಟ್ಲಷ್ಟು ತಿಂದು ನಂತರ ನಿಮ್ಮ ಊಟ ಮಾಡಿದ್ರೆ ಮಲ ಯಾವತ್ತೂ ಗಟ್ಟಿಯಾಗೋದಿಲ್ಲ, ಡೈಜೆಷನ್ ಚೆನ್ನಾಗಾಗತ್ತೆ ಮತ್ತು ಮೊದಲ ತಿಂದಂಥ ಈ ಮೂಲಂಗಿ ನಿಮ್ಮ ಮೋಷನನ್ನು ಸರಳವಾಗಿ ಹೊರಗೆ ಬರಲಿಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿ ಯಾರೆಲ್ಲ ಮೂಲವ್ಯಾಧಿ ಪೇಷಂಟ್ಸ್ ಇದ್ದೀರಾ, ಮೊಳಕೆ, ಗುಳ್ಳೆ, ಕೀವು, ರಕ್ತ ಸೋರುವಂಥ ಮಲ ಸಮಸ್ಯೆ ಇರೋವಂಥವ್ರು, ಉಷ್ಣದಿಂದ ಒದ್ದಾಡ್ತಿರೋರು, ಹೊಟ್ಟೆ ನೋವಿಂದ ಬಳಲ್ತಾ ಇರೋರು, ಡೈಜೆಷನ್ ಪ್ರಾಬ್ಲಮ್ ಇರೋರು, ಎಲ್ಲ ಸಮಸ್ಯೆಗೂ ಇದು ಒಂದು ಉತ್ತಮ ಔಷಧಿಯಾಗತ್ತೆ. ಊಟಕ್ಕೂ ಮೊದಲು, ಅಂದರೆ ಊಟ ಮಾಡುವಾಗ ಮೊದಲು ಇದನ್ನು ಒಂದು ಬಟ್ಲದ ಸೇವನೆ ಮಾಡಿ ನಂತರ ಊಟ ಮಾಡಿ ನಿಮ್ಮ ರಿಸಲ್ಟನ್ನು ನೀವೇ ನೋಡ್ತೀರಾ. ಸೊ ಇದನ್ನು ರುಚಿ ನೋಡ್ಬಿಡೋಣ.
ತುಂಬ ಚೆನ್ನಾಗಿದೆ. ಇದನ್ನು ಕೂಡ ಅಷ್ಟೇ ನೀವು ಮಾಡಿ ಟೇಸ್ಟ್ ಮಾಡಿ ನಮ್ಮ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೇಕು. ನೀವು ಹೇಳುವಂಥ ಪ್ರತಿಯೊಂದು ಕಮೆಂಟ್ಸು ಈ ಕಾರ್ಯಕ್ರಮಕ್ಕೆ ಸ್ಫೂರ್ತಿಯಾಗುತ್ತೆ. ಸೊ ನಿಮ್ಮಂತೆ ಎಲ್ಲರೂ ಕೂಡ ಇದನ್ನು ಬಳಸ್ಕೊಳ್ತಾರೆ. ಒಗ್ಗರಣೆ ಕೊಟ್ಟಿದ್ದು ಒಂದು ಟೇಸ್ಟ್ ಕೊಟ್ಟಿದೆ ಇಲ್ಲಿ. ಸೊ ಒಗ್ಗರಣೆನ ನೀವು ಕೂಡ ಹಾಕಿ, ಚೆನ್ನಾಗಿ ಬಂದಿದೆ. ನೋಡಿದ್ರಲ್ಲ ವೀಕ್ಷಕರೇ, ಈ ರೀತಿ ಈಸಿ ಮೆಥಡಲ್ಲಿ ಮಾಡೋವಂಥ ಆಹಾರ ಪದ್ಧತಿ ಇದ್ದರೂ ಕೂಡ ಹೊರಗಡೆಯಿಂದ ಆರ್ಡ್ರ್ ಮಾಡಿ ತಂದು ತಿಂತಿರ್ತೀರ. ಸೊ ಅಂತ ಅವ್ರು ಹೆಂಗೆ ಮಾಡಿರ್ತಾರೋ, ಏನೇನು ಹಾಕಿರ್ತಾರೋ, ಯಾವತ್ತಿಂದ ಕೊಟ್ಟಿರ್ತಾರೋ ನಿಮಗೆ ಗೊತ್ತಿಲ್ಲ. ಅದೆಲ್ಲ ತಿಂದು ಆರೋಗ್ಯ ಹಾಳು ಮಾಡ್ಕೊಳ್ಳೋದ್ಕಿಂತ ನೋಡಿ 5 ನಿಮಿಷಕ್ಕೆ ರೆಡಿ ಮಾಡಿರೋವಂಥದ್ದು. ಸೊ ಹೀಗೆ ಹಲವಾರು ಮನೆ ಔಷಧಿಗಳು, ಆಹಾರ ಪದ್ಧತಿಯನ್ನು ಇನ್ನು ಮುಂದೆ ಕೂಡ ತಿಳಿಸ್ತಾ ಹೋಗ್ತೀನಿ. ಕಾರ್ಯಕ್ರಮವನ್ನು ತಪ್ಪದೆ ವೀಕ್ಷಿಸ್ತಾರೆ. ಅಲ್ಲಿವರೆಗೂ ನಮಸ್ಕಾರ.